ನಾನು ತುಂಬ ಜನ ಕೇಳೋದು, ನಿಮಗೇನು ಆಸೆ ಇದೆ, ಈಗ ಓದಲೇಬೇಕು, ಓದು, ಎಜುಕೇಷನ್ ಅನ್ನೋದು ಜಸ್ಟ್ ನಾಲೆಜ್ ಅಷ್ಟೆ.
ಹಾಂ ಹಾಂ ನಿಜ.
ಬೇಸಿಕ್ ಅರ್ಥ ಮಾಡ್ಕೊಳ್ಳಿ, ಹೊರ ಪ್ರಪಂಚನ ತಿಳ್ಕೊಳೋದಕ್ಕೆ ಬೇಕಾಗಿರೋದು ನಾಲೆಜ್ಜು. ನಮ್ಮ ಇಂಡ್ಯಾದಲ್ಲಿ 70 to 75% education base ಯಾರೂ ವರ್ಕ್ ಮಾಡಲ್ಲ.
ನಿಜ ಬ್ರೋ, ನಿಜ.
ಅಲ್ವಾ? ಇದು ಫ್ಯಾಕ್ಟ್ ಅಲ್ವಾ?
ಫ್ಯಾಕ್ಟ್.
ನೀವೇ ಒಪ್ಕೊಳ್ಳಿ. ಈಗ ನಾನು PUC ಓದಿದ್ದೆ ಅಂದ ಮಾತ್ರಕ್ಕೆ ನಾನು PUC ರಿಲೇಟೆಡೇ ಕೆಲಸ ಮಾಡಲ್ಲ.
ಹೌದು, ನಿಜ ನಿಜ. ನಾವು ಮಾಡಲ್ಲ. ಈಗ ನಾವು ಒಂದು ಏನೋ ಕಲ್ತಿರ್ತೀವಿ, ನಾವು ಮಾಡೋ ಕೆಲಸನ ಬೇರೆ ಇರತ್ತೆ ಅಲ್ಲಿ ಹೋಗ್ಬಿಟ್ಟು.
ಇಂಜಿನಿಯರಿಂಗ್ ನಿಜ. ಈಗ ಇಂಜಿನಿಯರಿಂಗ್ ಮಾಡಿರ್ತಾರೆ, ಇಂಜಿನಿಯರಿಂಗ್ ಬೇಸ್ ಮಾಡೇ ಇರಲ್ಲ.
ಹೌದು. ಹಾಂ
ಟೀ ಗ್ಲಾಸ್ ತೊಳೆಯೋದ್ರಿಂದ ಹಿಡಿದು ಟೀ ಗ್ಲಾಸ್ ಎತ್ತೋ ಜರ್ನಿ ಸ್ಟಾರ್ಟ್ ಆದಾಗಿಂದ ಇವತ್ತು ನಾನು ಟೀನೇ ಕೊಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಬಟ್ ಅವತ್ತಿಗೊತ್ತಿಗೆ ಎರಡೇ ಡಿಫ್ರೆನ್ಸು. ಅವತ್ತು ಯಾರ್ದೋ ಕಂಪ್ನೀಲಿ ಟೀ ಗ್ಲಾಸ್ ಎತ್ತಾ ಇದ್ದೆ, ಟೀ ಕೊಡ್ತಾ ಇದ್ದೆ.
ಹಾಂ ನಿಜ. ಹಾಂ
ಇವತ್ತು ನಮ್ಮದೇ 45 ಬ್ರ್ಯಾಂಚು. ನಾವು ಜನಕ್ಕೆ 45 ಬ್ರ್ಯಾಂಚಿಂದ ಆಲ್ಮೋಸ್ಟ್ 60,000 ಕಪ್ಸು ಡೈಲಿ ಸೇಲ್ ಮಾಡ್ತೀವಿ.
45 ಬ್ರ್ಯಾಂಚ್. ಹಾಂ ಓಕೆ.
60,000 ಕಪ್ಸು ಪ್ರೆಸೆಂಟ್.
ಹಾಂ Only tea.
ಟೀ ನಾನು ಹೇಳ್ತಾ ಇರೋದು ಓನ್ಲಿ ಟೀ. ಅದನ್ನು ಬಿಟ್ಟು ವೆರೈಟೀಸ್ ಕಾಫಿ ಬೇರೆ ಎಲ್ಲ ಸೇರಿದ್ರೆ up to 1 lakh cups daily sale ಆಗುತ್ತೆ ಪ್ರೆಸೆಂಟ್ಲಿ ಆಲ್ ಓವರ್ ಕರ್ನಾಟಕ.
ಹಾಂ ಹಾಂ.